ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಲಾಗಲ್ಲಿ ನಾನು ನನ್ನ ಮಗನ ಸ್ಕೂಲ್ನ ತೋರಿಸ್ತಾ ಇದ್ದೀನಿ. ಯಾವ ಸ್ಕೂಲ್ಗೆ ಜಾಯಿನ್ ಮಾಡಿದೆ, ಕ್ಯಾಂಪಸ್ ಎಲ್ಲ ಹೇಗಿದೆ, ಹಾಗೆಯೇ ಫೀಸ್ ಎಷ್ಟು ಅಂತೆಲ್ಲ ಕೇಳ್ಬೋದು ನೀವು. ಅದನ್ನೆಲ್ಲ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಲಾಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲಲ್ಲಿ ಆಲ್ರೆಡಿ ತುಂಬ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಒಂದು ಸಲ ಹೋಗಿ ಚೆಕ್ ಮಾಡಿ, ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ 1 ಮಂತ್ 2 ಮಂತ್ಸಿಂದ ನಾನು ವೀಡಿಯೋಸ್ನ ಸರಿಯಾಗಿ ಹಾಕೋದಕ್ಕೆ ಆಗಿರಲಿಲ್ಲ. 1 ಮಂತಿಂದ ಆಯಿತು ವೀಡಿಯೋಸೇ ಹಾಕಿರಲಿಲ್ಲ. ಯಾಕಂದರೆ ನಮ್ಮ ತಂದೆ ಅವರು ಎಕ್ಸ್ಪೈರ್ ಆದರು. ಸೊ 1 ಮಂತಿಂದ ವೀಡಿಯೋಸ್ ಮಾಡೋಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ, ವೀಡಿಯೋಸು ಹಾಕಲಿಲ್ಲ. ಈಗ ನಿಧಾನಕ್ಕೆ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಕೂಡ ಇರೋದಿಲ್ಲ, ಎರಡು ಮಕ್ಕಳನ್ನ ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ವೀಡಿಯೋ ಮಾಡಿ ಎಡಿಟ್ ಮಾಡಿ ಹಾಕೋದಕ್ಕೆ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ನಾನು ಕ್ಲಿಪ್ಸ್ಗಳನ್ನ ತೊಗೊಂಡು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ಫಸ್ಟ್ ಡೇ ಸ್ಕೂಲ್ ಇರೋದ್ರಿಂದ ನಮಗೆ HKS main ಬ್ರ್ಯಾಂಚಲ್ಲಿ ಇನ್ವೈಟ್ ಮಾಡಿದ್ರು. ಅಲ್ಲಿ ಫಂಕ್ಷನ್ ಇತ್ತು, ಹಾಗಾಗಿ ಎಲ್ಲ ಹೊರಟು ಹೋಗ್ತಾ ಇದ್ದೀವಿ. ಈ ಸ್ಕೂಲ್ ಟೈಮಿಂಗ್ಸ್ ನನಗೆ ಯಾಕೆ ಇಷ್ಟ ಆಯಿತು ಅಂತ ಅಂದರೆ, ಸ್ಕೂಲ್ ಟೈಮಿಂಗ್ಸ್ ಬಂದು 9 to 3:45 ಅಂತ ಹೇಳಿದ್ರು. ಬೇರೆ ಸ್ಕೂಲ್ಗಳಿಗೆಲ್ಲ 1:30ಗೆ ಬಿಡ್ತಾರೆ. ಬಟ್ ನನಗೆ ಪುಟ್ಟ ಮಗು ಇರೋದ್ರಿಂದ, ಅವನು ಬೇಗ ಬರೋದ್ರಿಂದ ನನಗೆ ಮನೆ ಕೆಲಸ ಮತ್ತು ಇವಳು ನೋಡ್ಕೊಳ್ಳೋದು ಸ್ವಲ್ಪ ಬ್ಯಾಲೆನ್ಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿ ಟೈಮ್ ಇರುವಂಥದ್ದನ್ನೇ ನೋಡಿದೆ. ಹಾಗೆ ಇದು CBS syllabus ಆಗಿದೆ, ತುಂಬ ಚೆನ್ನಾಗಿದೆ. ಹಾಗಾಗಿ ಟೈಮು ಕೂಡ ನೀಟಾಗಿ ಅವನು ಸ್ಕೂಲಲ್ಲಿ ಸ್ಪೆಂಡ್ ಮಾಡ್ತಾನೆ. ಮನೆಗೆ ಬಂದರೆ ಅದೇ TV, ಅದೇ ಮೊಬೈಲ್ ಇಟ್ಕೊಂಡಿರ್ತಾನೆ. ಹಾಗಾಗಿ ಅಲ್ಲಾದರೂ ಮಕ್ಳ ಜೊತೆ ಆಟಾಡ್ಕೊಂಡಿರ್ತಾನೆ ಅನ್ನೋ ಒಂದು ಉದ್ದೇಶದಿಂದ ಸ್ವಲ್ಪ ಜಾಸ್ತಿ ಟೈಮ್ ಆದರೂ ಪರವಾಗಿಲ್ಲ, ಅಲ್ಲೇ ಓದಲಿ ಅಂದ್ಬಿಟ್ಟು HKSಗೆ ನಾನು ಪ್ರಿಫರ್ ಮಾಡಿದೆ. ಹಾಗೆಯೇ ಕ್ವಾಲಿಟಿ ಆಫ್ ಎಜುಕೇಷನ್ ಅಂತ ತುಂಬ ಜನ ಸಜೆಸ್ಟ್ ಮಾಡಿದ್ರು. ಆ್ಯಕ್ಟಿವಿಟೀಸ್ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿದ್ರು. ನೆಕ್ಸ್ಟಲ್ಲಿ ನಾನು ಆದರೆ ಖಂಡಿತ ಏನೇನು ಆ್ಯಕ್ಟಿವಿಟೀಸ್ಗಳನ್ನ ಮಾಡಿಸ್ತಾರೆ, ಹೇಗೆಲ್ಲ ಇರುತ್ತೆ ಅನ್ನೋದನ್ನು ಕೂಡ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಬನ್ನಿ, ಈಗ HKS main campus ಹೇಗಿದೆ ಅಂದ್ಬಿಟ್ಟು ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ. ಇಲ್ಲಿ ಪ್ರಿ KGಯಿಂದ ಅಪ್ ಟು PUC ತನಕ ಇದೆ. ಬೋರ್ಡಿಂಗ್ ಕೂಡ ಇದೆ. ತುಂಬ ಜನ ಬೇರೆ ಬೇರೆ ಕಡೆಯಿಂದ ಎಲ್ಲ ಬಂದು ಬೋರ್ಡಿಂಗ್ಗೆ ಇಲ್ಲಿ ಪ್ರಿಫರ್ ಮಾಡ್ತಾರೆ. ಎಜುಕೇಷನ್ ಕೂಡ ತುಂಬ ಕ್ವಾಲಿಟಿ ಆಫ್ ಎಜುಕೇಷನ್ ಕೊಡ್ತಾರೆ ಅಂತ ಹೇಳಿದ್ರು. ಇಲ್ಲಿ ನೀವು ಜಾಯಿನ್ ಮಾಡಿಸೋದಿದ್ರು ಮಾಡಿಸ್ಬೋದು ಪ್ರಿ KG ನರ್ಸರಿಗೆ. ಸೊ ಇಲ್ಲಿ ಜಾಯಿನ್ ಮಾಡ್ಸಿರೋವಂಥವ್ರು ಅವತ್ತಿನ ದಿನ ಬುಕ್ಸು ಮತ್ತು ಬ್ಯಾಗೆಲ್ಲ ತೊಗೊಂಡು ಹೋದರು. ಇದು ಇನ್ನೊಂದು ಬ್ರ್ಯಾಂಚ್ ಇರೋದ್ರಿಂದ ನಾವು ಇನ್ನೊಂದು ಬ್ರ್ಯಾಂಚಿಗೆ ಸೇರಿಸಿರೋದು ನನ್ನ ಮಗನ. ಸೊ ಹಾಗಾಗಿ ಅವರು ಆಲ್ರೆಡಿ ನಮಗೆ ಬುಕ್ಸು ಮತ್ತು ಬ್ಯಾಗ್ಗಳನ್ನು ಕೊಟ್ಟಿದ್ದರು. ಜಾಸ್ತಿ ಟೈಮ್ ಇರಲಿಲ್ಲ ನಾವು ಫಂಕ್ಷನಲ್ಲಿ, ಮಗು ಚಿಕ್ಕವಳಾಗಿದ್ದರಿಂದ ಸ್ವಲ್ಪ ಟೈಮ್ ಇದ್ದು ನಾವು ಮನೆಗೆ ವಾಪಸ್ ಬಂದ್ವಿ.
He has 17 years of experience.
Next, Miss Malika B, English educator. She has done MSc, BA. She has 3 years of experience. Miss Meghana MG, English educator.
Miss Meghana P. She has completed BCom and 2 years of experience. Miss Pavitra HR. She has completed MCom and 3 years of experience. City Branch KG Department, Miss Tanushri HL. She has completed MCom, NTT and 5 years of experience. Miss Sharada UM. She has completed MA and Miss Prabha BS. She has completed MSc and BEd, 1 years of experience. Miss Kalpana, she has completed MSc and BEd. She has completed 1 year of experience. Miss Malika B. She has completed MSc and BEd, 3 years of experience. Miss Ravi Kumari CC. She has
ಇನ್ನು ಫಂಕ್ಷನ್ ಆಗ್ತಾನೆ ಇತ್ತು, ಬಟ್ ನಾವು ಬೇಗ ಬಂದ್ವಿ ಅಂತ ಹೇಳಿದ್ನಲ್ಲ, ನಾವು ಹೊರಟ್ವಿ. ನೋಡಿ, ಯಾರಾದರೂ ಜಾಯಿನ್ ಮಾಡಿಸೋರಿದ್ದರೆ ಒಳ್ಳೆ ಸ್ಕೂಲ್ ಅಂತಲೇ ಹೇಳ್ಬೋದು. ಸೊ ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನೊಂದು ಬ್ಯೂಟಿಫುಲ್ ಆಗಿರುವಂಥ ವಿಡಿಯೋ ಅಥವಾ ವ್ಲಾಗೊಂದಿಗೆ ಬರ್ತೀನಿ. ಅಲ್ಲಿ ತನಕ ನನ್ನ ಚಾನಲ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you so much. Bye.